ಮತ್ತೆ ಮೋದಿ ಅವರೇ ಅಧಿಕಾರಕ್ಕೆ ಬರ್ತಾರೆ ಅಂತ ಎಕ್ಸಿಟ್ ಪೋಲ್ಗಳು.
ಸಮೀಕ್ಷೆ ಅವಶ್ಯಕತೆ ಇಲ್ಲ. ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥ ಉದ್ದೇಶ ಇಡೀ ದೇಶದ 140 ಕೋಟಿ ಜನರದ್ದು ಅಪೇಕ್ಷೆ ಇದೆ. ಚುನಾವಣೆ ಒಂದು ನಿಮಿತ್ತ ಮಾತ್ರ. ಜನರ ಹೃದಯವನ್ನ, ಮತದಾರರ ಹೃದಯವನ್ನ ಗೆದ್ದಿರಂತ ಒಬ್ಬ ರಾಷ್ಟ್ರಭಕ್ತ. ಹಾಗಾಗಿ ಅವರು ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ. ಸಮೀಕ್ಷೆಗಳು ಅದಕ್ಕೆ ಒಂದು ರೀತಿಯ ಇಂಬು ಕೊಟ್ಟಿದೆ. ಸಮೀಕ್ಷೆಗಳು ಏನು ಜನರ ಮನಸ್ಸಿನ ಭಾವನೆ ಇದೆ, ಅದು ಸಮೀಕ್ಷೆ ರೂಪದಲ್ಲಿ ಹೊರಗೆ ಬಂದಿದೆ. 100ಕ್ಕೆ 100 ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ, ಇದರಲ್ಲಿ ಯಾವ ಅನುಮಾನನೂ ಇಲ್ಲ.
ಸಮೀಕ್ಷೆ ಎಲ್ಲ ಸುಳ್ಳು, ನಾವು ಯಾವ್ದು.
ತನಕ ಅವ್ರು ಹೇಳಲೇಬೇಕು. congress ನವರು, ಇಂಡಿಯಾ ಒಕ್ಕೂಟದವರು ಸಮೀಕ್ಷೆ ನಂಬಲ್ಲ, ನಾಳೆ ನಾವೇ ಅಧಿಕಾರಕ್ಕೆ ಬರ್ತೀವಿ ಏನಂತ ಮಾತನ್ನು ಅವ್ರು ಹೇಳಲೇಬೇಕು. ಯಾಕೆಂತಂದರೆ ಈಗ ನಾಳೆ ತನಕನೂ ಕೂಡ ಇವರು ಈ ಮಾತು ಹೇಳ್ಬೋದು. ನಾಳೆ ಮಧ್ಯಾಹ್ನ ಮೇಲೆ ಏನು ಹೇಳ್ತಾರೆ, ಆ EVM ಮಿಷನ್ನಲ್ಲಿ ವ್ಯತ್ಯಾಸಗಳಿದೆ, ಹಂಗಾಗಿ ಆಕಸ್ಮಿಕವಾಗಿ ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದಾರೆ, EVM ಮಿಷನ್ನೇ ಕೆಟ್ಟೋಗಿದೆ ಅಂತ ನಾಳೆ ಮಧ್ಯಾಹ್ನ ನಂತರ ಅವ್ರೇನು ಹೇಳ್ತಾರೆ ಅನ್ನೋದು ನಾನು ಈಗಲೇ ಹೇಳ್ತೀನಿ. ದೇಶದ ಹೃದಯವನ್ನು ಗೆದ್ದಿರಂಥ ಪ್ರಧಾನಮಂತ್ರಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
ಸರ್, ಪ್ರಧಾನಿ ವಿಷಯ ಹಂಗಾಯ್ತು. ಇದರಿಂದ bjp ಬದಲಾವಣೆ ಆಗತ್ತಾ? ನೀವು ಹೇಳ್ತಾ ಇದ್ರಿ bjp ಒಂದಿಷ್ಟು ಮಾರ್ಪಾಡುಗಳ ಬದಲಾವಣೆ ಆಗಬೇಕು ಅಂತ.
BJPನಲ್ಲಿ ನಾವು ಕಳೆದ ಬಾರಿ 25 ಸೀಟ್ ಗೆದ್ದಿದ್ವಿ. ಆಗಲೂ ಕೂಡ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, congress ಸರ್ಕಾರವೇ ಇತ್ತು. ನೋಡೋಣ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸೀಟ್ ಬರುತ್ತೆ, ಏನು ಕತೆ, ಬೇರೆ ಪಕ್ಷಗಳಿಗಿಂತ ಜಾಸ್ತಿ ನಾವು ಬರ್ತೀವಿ ಅನ್ನೋಂಥ ಅಂಶವನ್ನು ಕೂಡ ಈಗಾಗಲೇ ಸಮೀಕ್ಷೆಗಳ ಮುಖಾಂತರನೂ ಬಂದಿದೆ. ಆದರೂ Congress ಸು ಕೆಲವುದರಲ್ಲಿ 8 ಸೀಟ್ ತನಕ ಬಂದ್ಬಿಟ್ಟಿದೆ. ಅದೊಂದು ಆಶ್ಚರ್ಯ.
ಗ್ಯಾರಂಟಿ ಕೈ ಹಿಡಿದಿಲ್ಲ, ಗ್ಯಾರಂಟಿ ಕೈ ಹಿಡಿದಿಲ್ಲ, ಕೈ ಹಿಡಿಯಲ್ವಾ?
ಗ್ಯಾರಂಟಿ ಕೈ ಹಿಡಿಯುತ್ತೋ ಕಾಲು ಹಿಡಿಯುತ್ತೋ ನನಗೆ ಗೊತ್ತಿಲ್ಲ. ನಾಳೆ ಫಲಿತಾಂಶ ಬಂದ ನಂತರ ಕರ್ನಾಟಕ ರಾಜ್ಯದ ರಾಜಕೀಯ ಭವಿಷ್ಯ ನಾಳೆ ತೀರ್ಮಾನ ಆಗತ್ತೆ. ಎಷ್ಟು ಸೀಟ್ ಬರುತ್ತೆ, ಏನು ಕತೆ.
ರಾಜಕೀಯ ಭವಿಷ್ಯ ಅನ್ನೋಕ್ಕಿಂತ bjp ಭವಿಷ್ಯ, BJPಯ ಆಂತರಿಕ ಭವಿಷ್ಯ, ಕರ್ನಾಟಕ ರಾಜ್ಯದ BJPಯ ಆಂತರಿಕ ಭವಿಷ್ಯ ನಾನು ಕೇಳ್ತಿರೋದು.
BJPದೂ ಸೇರಿದ್ದೆ. ನಾನು ಹೇಳ್ತೀನಲ್ಲ, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಭವಿಷ್ಯವನ್ನು ಯಾರೂ ಹಾಳು ಮಾಡೋಕ್ಕಾಗಲ್ಲ. ಆದರೆ BJPಯಲ್ಲಿರೋಂಥ ಏನು ಕೆಲವು ಸಣ್ಣ ಸಣ್ಣ ಸಮಸ್ಯೆಗಳಿದೆ, ಅದು ಶುದ್ಧೀಕರಣ ಆಗಬೇಕು ಅನ್ನೋಂಥ ಅಪೇಕ್ಷೆ ನಮ್ಮದೆಲ್ಲ ಅನೇಕರಿದೆ. ನಂದೊಬ್ಬಂದೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಅನೇಕರ ಅಪೇಕ್ಷೆ ಇದೆ. ಈ ಕರ್ನಾಟಕ ರಾಜ್ಯದ ಚುನಾವಣಾ ಫಲಿತಾಂಶದ ಮೇಲೆ ಉಳಿದಿದ್ದೆಲ್ಲ ತೀರ್ಮಾನ ಆಗೋದಿದೆ.
ಈಗಾಗಲೇ ಇಂಡಿಯಾ ಹೋಗಿ ಕಂಪ್ಲೇಂಟ್ ಕೊಟ್ಟಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.